ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಜೂನ್ 9ರಂದು ಶಿವಮೊಗ್ಗದ ರಾಜ್ಯ ನೌಕರರ ಭವನದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ 87ನೇ ಜನ್ಮದಿನೋತ್ಸವ ಹಾಗೂ ಪದಾಧಿಕಾರಿಗಳ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಸಂಘಟನಾ ಸಂಚಾಲಕರಾದ ದಂಡಿನ ಶಿವರ ಕುಮಾರ್ ತಿಳಿಸಿದರು. ತುರುವೇಕೆರೆ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತುರುವೇಕೆರೆ ತಾಲೂಕು ಘಟಕದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆತ್ಮೀಯ ಎಲ್ಲ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳೇ, ಶಿವಮೊಗ್ಗದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಜನ್ಮದಿನ ಹಾಗೂ ಪದಾಧಿಕಾರಿಗಳ ಸಮಾವೇಶವನ್ನ ರಾಜ್ಯ ನೌಕರರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಪ್ಪದೇ ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಟಿಎಸ್ಎಸ್ ಮುಖಂಡರು, ಪದಾಧಿಕಾರಿಗಳು, ಸಮುದಾಯದ ಬಂಧುಗಳು, ಎಲ್ಲ ವರ್ಗದ ಸಹಯೋಗಿಗಳು ಪಾಲ್ಗೊಳ್ಳಬೇಕೆಂದು ಮಾಧ್ಯಮದ ಮೂಲಕ ಕಾರ್ಯಕ್ರಮಕ್ಕೆ ಜಿಲ್ಲಾ ಸಂಘಟನಾ ಸಂಚಾಲಕರಾದ ದಂಡಿನ ಶಿವರ ಕುಮಾರ್ ಆಹ್ವಾನಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಸಂಚಾಲಕರಾದ ಮಲ್ಲೂರು ತಿಮ್ಮೇಶ್, ತಾಲೂಕು ಘಟಕದ ಬೋರಪ್ಪ, ಖಜಾಂಚಿ ರಾಮಕೃಷ್ಣಯ್ಯ, ಹಿರಿಯ ಮುಖಂಡರು ಶಿವಣ್ಣ ಮುತ್ತುಗದಹಳ್ಳಿ, ನಂಜಪ್ಪ ಡಿ ಕಲ್ಕೆರೆ, ತಮ್ಮಯ್ಯ ಬಿಪುರ, ರೂಪಾರಂಗಸ್ವಾಮಿ ಇನ್ನೂ ಹಲವರು ಉಪಸ್ಥಿತರಿದ್ದರು.
ದಿನಾಂಕ 9/6/2025 ಸೋಮವಾರ ಬೆಳಗ್ಗೆ 11 ಗಂಟೆಗೆ ಶಿವಮೊಗ್ಗದ ರಾಜ್ಯ ನೌಕರರ ಭವನದಲ್ಲಿ ಸಮಾನತೆಯ ಸೂರ್ಯ, ಈ ರಾಜ್ಯ ಕಂಡಂತಹ ಧೀಮಂತ ನಾಯಕ, ಶೋಷಿತರಿಗೆ ಹೋರಾಟದ ಕಿಚ್ಚನ್ನು ಹಚ್ಚಿದಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ದಸಂಸ ಪದಾಧಿಕಾರಿಗಳ ಸಭೆಯನ್ನು ಕಾರ್ಯಕ್ರಮವನ್ನು ಕರೆದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತುರುವೇಕೆರೆ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಹೋರಾಟಗಾರರು ಹಾಗೂ ನಮ್ಮ ಎಲ್ಲ ಮುಂಚೂಣಿ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮೂಲಕ ಕೇಳ್ಕೊತಾರೆ.
ನಮ್ಮ ನೀರು ನಮಗೆ ಉಳಿಸಿ ಎಂದು ಕೇಳಿದ್ದಕ್ಕೆ ಸ್ವಾಮೀಜಿಗಳು ಹಾಗೂ ಶಾಸಕರುಗಳ ಮೇಲೆ ಕೇಸ್ ದಾಖಲಿಸಿದ ರಾಜ್ಯ ಸರ್ಕಾರ ನೈತಿಕ ಹೊಣೆ ಹೊತ್ತು ಸಿಎಂ, ಡಿಸಿಎಂ, ಹೋಮ್ ಮಿನಿಸ್ಟರ್ ರಾಜೀನಾಮೆ ನೀಡಲಿ ಎಂದು ಕೊರಟಗೆರೆಯಲ್ಲಿ ಎನ್ಡಿಎ ಪಕ್ಷದ ನಾಯಕರು ಒತ್ತಾಯಿಸಿದರು. ನಮ್ಮ ನೀರು ನಮ್ಮ ಹಕ್ಕು ಎಂದು ಮೇ 31ರಂದು ಗುಬ್ಬಿ ತಾಲೂಕಿನಲ್ಲಿ ಹೇಮಾವತಿ ಲಿಂಕ್ ಕೆನಾಲ್ ಅವೈಜ್ಞಾನಿಕ ಕಾಮಗಾರಿ ವಿರೋಧಿಸಿ ಸರ್ಕಾರದ ವಿರುದ್ಧ ಜಿಲ್ಲೆಯ ಮಠಾಧೀಶರು, ಎನ್ಡಿಎ ಪಕ್ಷದ ಶಾಸಕರು, ಮುಖಂಡರು, ರೈತರು ಕೈಗೊಂಡಿದ್ದ ಹೋರಾಟದಲ್ಲಿ ಪಾಲ್ಗೊಂಡವರ ಮೇಲೆ 109 ಸೆಕ್ಷನ್ ಮೂಲಕ ಕ್ರಿಮಿನಲ್ ಕೇಸ್ ದಾಖಲಿಸಿದ್ದಾರೆ ಎಂದು ಬಿಜೆಪಿ ಮುಖಂಡ ಬಿಎಚ್ ಅನಿಲ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಕೊರಟಗೆರೆ ಪಂಚಜನ್ಯ ಕಚೇರಿಯಲ್ಲಿ ಎನ್ಡಿಎ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಣಿಗಲ್ ತಾಲೂಕು ತುಮಕೂರು ಜಿಲ್ಲೆಯ ಅವಿಭಾಜ್ಯ ಅಂಗ. ಕುಣಿಗಲ್ ಹೊರತುಪಡಿಸಿ ಇತರೆ ಜಿಲ್ಲೆಗಳಿಗೆ ನೀರು ಹರಿಸಲು ಎನ್ಡಿಎ ಪಕ್ಷ ಮತ್ತು ರೈತರು ಬಿಡುವುದಿಲ್ಲ. ಅಗತ್ಯವಿದ್ದರೆ ಸರ್ಕಾರದಿಂದ ಪ್ರತ್ಯೇಕ ಅನುದಾನ ಬಿಡುಗಡೆಗೊಳಿಸಿ ಹೇಮಾವತಿಯಿಂದ ಹೊಸ ನಾಲೆ ಮೂಲಕ ನೀರು ಹರಿಸಲಿ ಎಂದು ಹೇಳಿದರು. ಕೊರಟಗೆರೆ, ಮಧುಗಿರಿ, ಪಾವಗಡ ಬರಪೀಡಿತ ಪ್ರದೇಶವೆಂದು ಕೇಂದ್ರ ಸರ್ಕಾರದಿಂದಲೇ ಘೋಷಣೆಯಾಗಿದ್ದು, ಈ ಭಾಗದ ರೈತರ ಹಿತ ಕಾಯದೆ ಕೊಟ್ಟಿರುವ ಕಡಿಮೆ ಟಿಎಂಸಿ ನೀರನ್ನ ರಾಜ್ಯ ಸರ್ಕಾರ ಕಿತ್ತುಕೊಂಡು ಗೃಹ ಸಚಿವರ ಸೂಚನೆಯಂತೆ ಪ್ರತಿಭಟನಾಕಾರರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಿದೆ. ಯೋಜನೆ ಮತ್ತು ಕೇಸ್ ವಜಾಗೊಳಿಸದಿದ್ದರೆ ಮುಂಬರುವ ದಿನಗಳಲ್ಲಿ ರಸ್ತೆ ತಡೆದು ಪ್ರತಿಭಟನೆ ಮಾಡುವುದರ ಬಗ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ವೇಳೆ ಬಿಜೆಪಿ ನಿಕಟಪೂರ್ವ ಮಂಡಲ ಅಧ್ಯಕ್ಷ ದರ್ಶನ್ ಕೆಎಲ್, ಮಮತಾ, ವಿಶ್ವನಾಥ್, ಅಪ್ಪಾಜಿ, ಯತೀಶ್, ಉಮೇಶ್, ಚೇತನ್, ಸುರೇಶ್, ಆನಂದ್, ಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೇಮಾವತಿಯ ಲಿಂಕ್ ಚಾನೆಲ್ ಬಗ್ಗೆ ಏನು ಪ್ರತಿಭಟನೆ ನಡೀತು, ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಪ್ರತಿಭಟನಾಕಾರರ ಮೇಲೆ ಸೆಕ್ಷನ್ 109, ಅಂದರೆ ಏನು ಹಿಂದೆ 307 ಇತ್ತು, IPC CrPC 307 ಇತ್ತು, ಅಂದರೆ ಅಟೆಂಪ್ಟ್ ಟು ಮರ್ಡರ್ ಅಂತಕ್ಕಂಥ ಒಂದು ಘೋರವಾಗಿರ್ತಕ್ಕಂಥ ಒಂದು ಸೆಕ್ಷನ್ಗಳನ್ನು ಹಾಕಿ ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಮುಖಂಡರು ಆಗಿರ್ತಕ್ಕಂಥ ಗುಬ್ಬಿ ಮುಖಂಡರಾಗಿರ್ತಕ್ಕಂಥ ದಿಲೀಪ್ ಅವರು ಹಾಗೂ ನಮ್ಮ ಕಾರದ ಮಠದ ಸ್ವಾಮೀಜಿಗಳು ಮತ್ತು ಚಂದ್ರಶೇಖರ ಸ್ವಾಮೀಜಿಯವರು, ಈಗ 3 ಜನ ಸ್ವಾಮೀಜಿಗಳ ಮೇಲೆ ಇಂಥ ಒಂದು ಘೋರವಾಗಿರ್ತಕ್ಕಂಥ ಒಂದು ಸೆಕ್ಷನ್ಗಳನ್ನು ಅಳವಡಿಸ್ಕೊಂಡು ಇವತ್ತು FIR ಅನ್ನು ದಾಖಲು ಮಾಡಿದ್ದಾರೆ. ಈ ಒಂದು ಕೃತ್ಯವನ್ನು ಎಸಗಿದಂತಹ ಏನು ರಾಜ್ಯ ಸರ್ಕಾರ ಇದೆ, ಇದು ಪ್ರಜಾಪ್ರಭುತ್ವದ ಒಂದು ವಿರುದ್ಧವಾಗಿರ್ತಕ್ಕಂಥ ಒಂದು ಕ್ರಮವನ್ನು ತೆಗೆದುಕೊಂಡಿದೆ. ಅದನ್ನು ನಾವು ಖಂಡಿಸ್ತೇವೆ. ಪಕ್ಷದ ವತಿಯಿಂದ ಮತ್ತು JDS ಮತ್ತು BJP ಪಕ್ಷದ ವತಿಯಿಂದ ನಾವು ಅದನ್ನು ಖಂಡಿಸ್ತೇವೆ. ಆ ಹೋರಾಟವನ್ನು ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತುಮಕೂರು ಜಿಲ್ಲೆಯಲ್ಲಿ ಕೊರಟಗೆರೆ, ಮಧುಗಿರಿ ಮತ್ತು ಪಾವಗಡ ಶಾಶ್ವತವಾಗಿ ಬರಪೀಡಿತ ಪ್ರದೇಶಗಳು. ಇಂತಹ ಒಂದು ಪ್ರದೇಶಕ್ಕೆ ಬರಬೇಕಾಗಿರ್ತಕ್ಕಂಥ ಕುಡಿಯೋ ನೀರಿಗೆ ಅಗತ್ಯವಾಗಿರ್ತಕ್ಕಂಥ ಒಂದು ನೀರನ್ನು ಇವತ್ತು ಹೇಮಾವತಿ ಲಿಂಕ್ ಕೆನಾಲ್ ಮುಖಾಂತರ, ಅಂದರೆ ಪೈಪ್ ಲೈನ್ ಮುಖಾಂತರ ಇವತ್ತು ಕುಣಿಗಲ್ಗೆ ತೆಗೆದುಕೊಂಡು ಹೋಗ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕುಣಿಗಲ್ಗಿಂದ ಮುಂದಕ್ಕೆ ಮಾಗಡಿ ಮತ್ತು ರಾಮನಗರ ಜಿಲ್ಲೆಗಳಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಇದು ಒಂದು ಒಳಸಂಚನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನಾವೆಲ್ಲರೂ ಕೂಡ ಖಂಡಿಸಬೇಕಾಗಿರ್ತಕ್ಕಂಥ ಕ್ರಮ.
ಮಿತ್ರರೇ, ನಿಮಗೆಲ್ಲ ಗೊತ್ತಿದೆ ಏನು ಈ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ನ ವಿರೋಧಿಸಿ ರೈತ ಸಂಘ ಒಂದು ಬೃಹತ್ ಹೋರಾಟವನ್ನು ಆಯೋಜನೆ ಮಾಡಿತ್ತು. ಆ ಹೋರಾಟಕ್ಕೆ ಏನು ನಮ್ಮ NDA ಮೈತ್ರಿಕೂಟವು ಸಹ ಬೆಂಬಲ ಕೊಟ್ಟು ಅಲ್ಲಿನ ಸಾರ್ವಜನಿಕರುಗಳು, ರೈತರುಗಳು ಎಲ್ಲರೂ ಸಹ ಬೀದಿಗೆ ಇಳಿದು ನಮ್ಮ ನೀರಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ವಿ. ಅದನ್ನ ಹತ್ತಿಕ್ಕಕ್ಕೋಸ್ಕರ ಒಂದು ಪ್ರಜಾಪ್ರಭುತ್ವನ ಕಗ್ಗೊಲೆ ಮಾಡೋಕ್ಕೋಸ್ಕರ ಏನೋ ಒಂದು ಡಾಕ್ಟರ್ BR Ambedkar ಅವರ ಸಂವಿಧಾನದ ಆಶಯದಲ್ಲಿ ಹೋರಾಟ ಎಲ್ಲರ ಹಕ್ಕು. ಆ ಹೋರಾಟನ ಹತ್ತಿಕ್ಕಿ ಒಂದು ತೊಗಲಕ್ ದರ್ಬಾರ್ನ ಮಾಡೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ಏನು ಒಂದು ತ್ರಿವಿಧ ದಾಸೋಹ ಮಾಡ ಅಂತ ನಮ್ಮ ಮಠ ಮಾನ್ಯಗಳು ಯಾವ ತರ ಇದೆ ಅಂದ್ರೆ ಅದು ಒಂದು ದೇವಸ್ಥಾನ ತರ ಅಂತ ಮಠಾಧೀಶರುಗಳು ದೇವ್ರುಗಳ ತರ ನಮ್ಮ ಹಿಂದೂ ಸಮಾಜದಲ್ಲಿ ನಾವು ಭಾವಿಸ್ತೀವಿ. ಅಂತ ಮಠಾಧೀಶರುಗಳ ಮೇಲೆ ಇವರು FIR ಹಾಕ್ತಾರೆ, ಅವ್ರ ಮೇಲೆ ಒಂದು ಕೊಲೆ ಆಪಾದನೆಗಳು ಬರ ಅಂತ ಒಂದು ಕ್ರಿಮಿನಲ್ ಏನು ಕೇಸ್ಗಳನ್ನ ಹಾಕ್ತಾರೆ ಅಂತ ಅಂದ್ರೆ, ಸೊ ಈ ಕಾಂಗ್ರೆಸ್ ಸರ್ಕಾರ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದನ್ನ ನಾವು ಕಡ್ಡಾಯವಾಗಿ ನಮ್ಮ NDA ಮೈತ್ರಿಕೂಟ ಖಂಡಿಸ್ತಾ ಇದ್ದೀವಿ. ಅದಾದ್ಮೇಲೆ ರೈತರುಗಳು ಅವ್ರಿಗೆ ಏನು ನಮ್ಗೆ ಇಲ್ಲಿ ತೊಂದರೆ ಆಗ್ತದೆ, ಈ ಎಕ್ಸ್ಪ್ರೆಸ್ ಏನ ಒಂದು ಪ್ರಾಜೆಕ್ಟ್ನ ಸೊ ನಿಲ್ಸಕ್ಕೆ ರೆಡಿ ಇಲ್ಲ. ಸೊ ಈ ಅವ್ರಿಗೆ ಯಾವ ತರ ಬೇಕೋ ಆ ತರ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದನ್ನ ನಮ್ಮಲ್ಲಿ ಏನು ನಮ್ಮ ಕಾಂಗ್ರೆಸ್ ಶಾಸಕರುಗಳು, ನಮ್ಮ ಇಲ್ಲಿನ ಸಚಿವರುಗಳಿಗೆ ನಾವು ನಮ್ಮ ಮೈತ್ರಿಕೂಟ, ನಾವು NDA ಮೈತ್ರಿಕೂಟದಿಂದ ನಾವು ಅವ್ರಿಗೆಲ್ಲ ಒಂದು ರಿಕ್ವೆಸ್ಟ್ ಮಾಡ್ತೀವಿ, ನೀವೆಲ್ಲರೂ ಪಕ್ಷಾತೀತವಾಗಿ ಬಂದು ಈ ಒಂದು ಹೇಮಾವತಿ ಏನು ನೀರು ನಮ್ಮ ತುಮಕೂರು ಜಿಲ್ಲೆಗೆ ಒಂದು ಜೀವನಾಡಿ. ಸೊ ನಮ್ಮ ರೈತರುಗಳಿಗೆ ನಮ್ಗೆ ಕುಡಿಯಕ್ ನೀರಿಲ್ಲ. ಆ ಒಂದು ಪರಿಸ್ಥಿತಿನಲ್ಲಿ ನಾವೆಲ್ಲರೂ ಸೇರಿ ಎಲ್ಲಾರು ಪಕ್ಷಾತೀತವಾಗಿ ಹೋರಾಟ ಮಾಡೋ ಅಂತ ಒಂದು ಸಂದರ್ಭ ಒದಗಿ ಬಂದಿದೆ. ಆದರೂ ಸಹ ನಮ್ಮ ಇಲ್ಲಿನ ಉಸ್ತುವಾರಿ ಸಚಿವರು, ಇಲ್ಲಿನ ಲೋಕಲ್ MLA ಅವರು ಏನು ಡಾಕ್ಟರ್ ಪರಮೇಶ್ವರ್ ಅವರು ಸುಮ್ಮನೆ ಅದನ್ನ ತಿರಸ್ಕಾರ ಮಾಡ್ಕೊಂಡು ಅವ್ರಿಗೇನು ಸಂಬಂಧನೇ ಇಲ್ಲ ಅನ್ನೋ ತರ ವರ್ತಿಸ್ತಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲಾ ಮಠಾಧೀಶರುಗಳಿಗೂ ರೈತರುಗಳ ಮೇಲೆ ಇದು ಒಂದು ಇಡೀ ಇತಿಹಾಸದಲ್ಲೇ ಮೊದಲನೇ ಬಾರಿ ಇರಬೇಕು. ಈ ತರ ಎಲ್ಲ ನಮ್ಮ ಪ್ರಮುಖ ಲೀಡರ್ಗಳು, ಮಾಜಿ ಶಾಸಕರು, ಹಾಲಿ ಶಾಸಕರುಗಳು ಎಲ್ಲಾರ ಮೇಲೂ ಏನ್ FIR ಮಾಡಿ ಏನೋ ಒಂದು ತೊಗಲಕ್ ದರ್ಬಾರ್ನ ನಡೆಸ್ತಾ ಇದ್ದಾರೆ. ಸೊ ಅದನ್ನ ನಮ್ಮ ಏನಿಂದ ನಮ್ಮ ಕೊರಟಗೆರೆ NDA ಮೈತ್ರಿಕೂಟ ಅದನ್ನ ಪ್ರಬಲವಾಗಿ ಖಂಡಿಸ್ತದೆ. ಈಗಲೂ ಈ ಕೂಡಲೇ ಅವರು ಯಾರು ಮಠಾಧೀಶರುಗಳ ಮೇಲೆ, ಯಾರು ರೈತರುಗಳು
ಯಾವುದೇ ಸವಲತ್ತುಗಳು ಬಂದರೂ ನಾವು ಕಡೆಯಲ್ಲಿ ಉಳಿತೇವೆ.
ಚಾನಲ್ ನೀರು ಬಂದರೂ ಕಡೆಯಲ್ಲಿ ಹೊಡಿತೇವೆ. ಅದು ನಮ್ಮ ದುರಾದೃಷ್ಟವೋ ವಾಸ್ತವವೋ ಗೊತ್ತಿಲ್ಲ. ಆದರೆ ಫಲವತ್ತಾದಂಥ ಏನು ನೀರಾವರಿ ಭೂಮಿ ಇದೆ, ಅಲ್ಲಿವರೆಗೂ ನೀರು ಹರಿಯಕ್ಕೆ ಅವ್ರಿಗೆ ಏನೂ ತೊಂದರೆ ಇಲ್ಲ. ಈ ಭಾಗಕ್ಕೆ ಟೇಲೆಂಟ್ರಿ ಶಾಶ್ವತ ಬರಪೀಡಿತ ಪ್ರದೇಶವಾದಂಥ ನಮ್ಮ ಭಾಗ, ನಮ್ಮ ಕ್ಷೇತ್ರ ಮಧುಗಿರಿ ಮತ್ತು ಕೊರಟಗೆರೆ ಪಾವಗಡಗಳೇನಿದ್ದಾವೆ, ಅವಕ್ಕೆ ನೀರು ಹರಿಸುವಾಗ ಸವಲತ್ತು ತರುವಾಗ ಅವರಿಗೆ ಬೇಕಾದಷ್ಟು ಕಾಲುಗಳು ಸಿಗ್ತವೆ ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ. ಆದರೆ ಆ ಚಾನಲನ್ನು, ಎಕ್ಸ್ಪ್ರೆಸ್ ಚಾನಲನ್ನು ಭೂ ಆಕರ್ಷಣೆ ಗ್ರಾವಿಟೇಷನ್ ಲೆವೆಲಲ್ಲಿ ಅದನ್ನು ಆಕರ್ಷಣೆಯಲ್ಲಿ ಸರಾಗವಾಗಿ ನೀರು ಹರಿದೋಗುವಂಥ ವ್ಯವಸ್ಥೆ ಮಾಡುವಂಥ ಹಿತಾಸಕ್ತಿನ DK Shivakumar ಅವರು, ರಂಗನಾಥ್ ಅವರು ವ್ಯಕ್ತಪಡಿಸ್ತಾ ಇರೋ ಸಂದರ್ಭದಲ್ಲಿ ಇಲ್ಲಿನ ಈ ಭಾಗದ ಪ್ರಭಾವಿ ಶಾಸಕರು, ಪ್ರಭಾವಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಯ ಮಟ್ಟಕ್ಕೆ ಕೂತು ಚರ್ಚೆ ಮಾಡುವಷ್ಟು ಶಕ್ತಿ ಇರ್ತಕ್ಕಂಥ ರಾಜಣ್ಣವರು ಮತ್ತು ಪರಮೇಶ್ವರ್ ಅವರು ಜಾಣ ನಡೆ ನಮಗೆ ತುಂಬಾ ನೋವು ತರ್ತಾ ಐತೆ. ಅವರನ್ನ ನಿರಂತರವಾಗಿ ಗೆಲ್ಲಿಸ್ತಾ ಬಂದಿರುವಂತ ಈ ಭಾಗದ ಈ ಮತದಾರರು, ಈ ಸಾಮಾನ್ಯರು, ಈ ಬಡವರಿಗೆ ಅವ್ರು ಯಾಕೆ ನಿಲ್ತಿಲ್ಲ, ಅವ್ರ ಉದ್ದೇಶ ಏನು, ಅವರ ಮುಂದಿನ ರಾಜಕೀಯವಾದಂಥ ಆ ಸವಲತ್ತುಗಳಿಗೆ, ರಾಜಕೀಯವಾಗಿ ಅವ್ರಿಗೆ ಸಿಗ್ತಕ್ಕಂಥ ಅರ್ಹತೆಗಳಿಗೆ ಈ ಜಾಣ ನಡೆಯನ್ನ ಇವ್ರು ನಡೀತಿರೋದು ನಮಗೆ ತುಂಬಾ ನೋವು ತಂದೈತೆ. ನಾವು ಎರಡೂ ಪಕ್ಷ NDA ಮೈತ್ರಿಕೂಟ ನಾವಿದ್ದನ್ನ ಪ್ರಬಲವಾಗಿ ವಿರೋಧಿಸ್ತೇವೆ. ಆಮೇಲೆ ಅಲ್ಲಿ ಹೋರಾಟ ಏನ್ ಮಾಡ್ತಾ ಇದ್ವಿ, ನಮ್ಮ ಉದ್ದೇಶ ಇದ್ದಿದ್ದು ನಮ್ಮ ಧಾರ್ಮಿಕ ಮುಖಂಡರು, ನಮ್ಮ ಪೀಠಾಧಿಪತಿಗಳು ಏನಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲ ಶಾಸಕರು, ಎರಡೂ ಪಕ್ಷದ ಶಾಸಕರು, ಎರಡೂ ಪಕ್ಷದ ಮುಖಂಡರು, ಸ್ಥಳೀಯರು, ಹೋರಾಟಗಾರರು, ನೀರಾವರಿ ಶಾಶ್ವತ ಹೋರಾಟ ರೈತ ಸಂಘದವರು ಎಲ್ಲ ಸೇರಿ ತುಂಬಾ ಶಾಂತಿಯುತವಾಗಿ ಮಾಡ್ತಾ ಇದ್ರು. ಅದನ್ನ ಕೊಲೆ ಪ್ರಯತ್ನ ಅನ್ನೋ ಮಟ್ಟಿಗೆ ಹೋಗ್ತಾರೆ ಅಂದ್ರೆ ನಾವು ಹಂಗೆ ಕೊಲೆ ಪ್ರಯತ್ನಕ್ಕೆ ಹೋಗಂಗಿದ್ರೆ, ಅವ್ರಿಗೆ ತೊಂದರೆ ಕೊಡ್ಬೇಕು ಅನ್ನಿದ್ರೆ, ಸರ್ಕಾರ ಕೆಡಬೇಕು ಅನ್ನೋ ದುರುದ್ದೇಶದಿಂದ ನಾವಿನ್ನ ರಾಜಕಾರಣದ ನೆಲೆಯಲ್ಲಿ ನಾವು ಹೋರಾಟ ಪ್ರಾರಂಭ ಮಾಡಿದ್ರೆ ಹೋರಾಟಕ್ಕೆ ಬೇರೆಯಾದಂತ ವ್ಯವಸ್ಥೆ ಇರ್ತಿತ್ತು. ಶಾಂತಿಯುತವಾಗಿರ್ಬೇಕು ಅನ್ನೋ ಕಾರಣಕ್ಕೆ 4 ಮಠಾಧಿಪತಿಗಳನ್ನ ಕರ್ಕೊಂಡೋಗಿ ನಿಲ್ಸಿದ್ರು. 4 ಮಠಗಳು ಈ ಸಮಾಜಕ್ಕೆ ಉತ್ತರ ಕರ್ನಾಟಕದ ಬಡ ಮಕ್ಕಳನ್ನ ತಂದು ಇಲ್ಲಿನ ಬಡ ಮಕ್ಕಳನ್ನ ಗುರುತಿಸಿ ತ್ರಿವಿಧ ದಾಸೋಹ ಮಾಡ್ತಾ ಈ ಸಮಾಜಕ್ಕೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇವೆ ಮಾಡ್ತಿರೋರ್ನ ಅದನ್ನು ಯಾವುದೋ ಒಂದು ಕುರುಡು ದೃಷ್ಟಿಯಿಂದ ಇವರು 307 ಅನ್ನೋ ಒಂದು ಇದನ್ನ ಏನ್ ಕೊಟ್ಟು ಅದನ್ನ ಹಾಕೋರೆ ಅಂದ್ರೆ ಬಹುಶಃ ಈ ಕರ್ನಾಟಕ ಇತಿಹಾಸದಲ್ಲಿ ಯಾವ ಮಠಾಧಿಪತಿಗಳ ಮೇಲೂ ಸಾಮಾಜಿಕ ಹೋರಾಟದಲ್ಲಿ ಇಂಥ ಪ್ರಯತ್ನವನ್ನು ಯಾವ ಸರ್ಕಾರವೂ ಮಾಡಿರಲಿಲ್ಲ. ಇದು ಖಂಡನೀಯ. ಹಂಗಾಗಿ ನಾವೆರಡೂ ಪಕ್ಷದವರು ಇದನ್ನ ಬಹಳ ಪ್ರಬಲವಾಗಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟಕ್ಕೆ ನಾವು ವಿರಾಮವನ್ನು ಕೊಡಲ್ಲ ಅಂತೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಅನಿಲ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ನಾವು ಪಕ್ಷಾತೀತವಾಗಿ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ ಅಂತ ಹೇಳ್ತೇನೆ. ನಮಸ್ಕಾರ.
ಇದು ಈ ಸರ್ಕಾರಕ್ಕೆ ಕಣ್ಣಿದೆಯೋ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಕಣ್ಣು ಹೃದಯನೂ ಇಲ್ಲ ಅವ್ರಿಗೆ. ಇವ್ರು ಏನಾಗಿದ್ದಾರೆ ಅಂದರೆ, ಇವ್ರು ಮಾಡಿದ್ದೇ ಆದೇಶ, ಇವ್ರು ಮಾಡಿದ್ದೇ ಆಡಳಿತ. ಇದೊಂಥರ ತೊಗಲಕ್ಕೆ ರಾಜಕಾರಣ ಆಗ್ಬಿಟ್ಟಿದೆ ಒಂದು ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಇವ್ರ ವಿರುದ್ಧವಾಗಿ ಯಾರು ಮಾತಾಡೋಕ್ಕೂ ಇಲ್ಲ, ಮಾತಾಡಿದ್ರೆ ಬಿಡೋದು ಇಲ್ಲ. ಅಲ್ಲಿ ಏನೇನು ನೀರಾವರಿ ಹೋರಾಟ ಮಾಡಕ್ ಹೋಗಿದ್ದೆ ಬಿಟ್ರೆ ಕೊಲೆ ಮಾಡಕ್ ಹೋಗಿದ್ವಾ, ಕೊಲೆಗಾರರಾಗಿದ್ವಾ ನಾವು ಯಾರಾರ?
ತುಮಕೂರು ಜಿಲ್ಲೆ ಮಠಾಧೀಶರು ಸಾವಿರಾರು ಜನ ಅನ್ನ ಕೊಡ್ತಕ್ಕಂಥ ದಾಸೋಹಿಗಳನ್ನ ಇಟ್ಟು ದಾಸೋಹ ಮಾಡ್ತಕ್ಕಂಥ ಸ್ವಾಮೀಜಿಗಳ ಬಗ್ಗೆ ಮತ್ತೆ ರೈತರಿಗೆ ನಮ್ಮ ನೀರು ನಮ್ಮ ಹೋರಾಟ ಅಂತ ಮಾಡ್ತಕ್ಕಂಥ ರೈತರ ಬಗ್ಗೆ ಇವರು ಅಟೆಂಪ್ಟ್ ಮಾಡೋರು, ಮರ್ಡರ್ ಕೇಸ್ಗಳು ಹಾಕೊಂಡು ಸೆಕ್ಷನ್ ಚೇಂಜ್ ಮಾಡ್ಕೊಂಡು ರೈತರನ್ನ ಕೊಲೆ ಬೆದರಿಕೆ ಮಾಡ್ತಕ್ಕಂಥ ಒಂದು ಸನ್ನಿವೇಶಗಳು ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಸರ್ಕಾರ ಇರಬೇಕೋ ಬೇಡಬೇಕು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಚಿಂತೆ ಮಾಡಬೇಕಾಗಿದೆ. ಇದು ಮೊದಲನೇದಾಗಿ ಕೊರಟಗೆರೆ ಮಧುಗಿರಿ ಪಾವಗಡ ನೀರು ಕೊಡ್ತಕ್ಕಂಥ ಕೊಡಬೇಕಾಗಿತ್ತು. ಇದು ಈ ಅಂತ ಡ್ರಾಟ್ ಏರಿಯಾದಲ್ಲಿರ್ತಕ್ಕಂಥ ಬಿಟ್ಟು ಆ ರೈತರಿಗೆ ತಾಂಡೋಜ ರಾಮನಗರ ಕಡೆಗೆ ನೀರು ಕೊಡ್ತಕ್ಕಂಥದ್ದು ಇಲ್ಲ ಅವೈಜ್ಞಾನಿಕ ವರ್ತನೆ. ಹಾಗೂ ಆ ಕೆನಾಲ್ನ ಆ ಚಾನಲ್ನ ಡೀಪಾಗಿ ಮಾಡಿ ಎಕ್ಸ್ಪ್ರೆಸ್ ಲೈನ್ ಮಾಡಿ ಈಗ ಬರ್ತಕ್ಕಂಥ ನೀರನ್ನ ಕೆಳಗಡೆ ಕೆಳಮಟ್ಟ ತಗೊಂಡು ಎಕ್ಸ್ಪ್ರೆಸ್ ಹೋಗ್ಬೇಕು ಅಂದ್ರೆ ಬರ್ತಕ್ಕಂಥ ನೀರೆಲ್ಲ ಆ ಕಡೆಗೆ ಹೋದ್ರೆ ನೀರು ಈ ಕಡೆಗೆ ಗುಬ್ಬಿ ತಾಲೂಕು ತುಮಕೂರು ಜಿಲ್ಲೆ ಬರೋದೇ ಇಲ್ಲ ಈ ಕಡೆಗೆ. ಅಂತ ಒಂದು ಅವೈಜ್ಞಾನಿಕ ಇರ್ತಕ್ಕಂಥ ಈ ಹೇಳಿಕೆ ಕೊಟ್ಕೊಂಡು ಈ ಸರ್ಕಾರ ಈ ಮಾಡ್ತಕ್ಕಂಥ ಕಾಮಗಾರಿಗಳನ್ನ ನಿಲ್ಲಿಸಿ ಈ ಹೋರಾಟವನ್ನ ನಾವೆಲ್ಲರೂ ಕೂಡ ಎರಡೂ ಪಕ್ಷದವರು ಕೂಡ ಈ ಹೋರಾಟವನ್ನ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ನಾವು ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಮಧುಗಿರಿ ಮತ್ತು ಕೊರಟಗೆರೆ ತುಮಕೂರು ಗ್ರಾಮಾಂತರ ಬರ್ತಕ್ಕಂಥ ನೀರನ್ನ ಇವರು ತಗೊಂಡೋಗ್ತಕ್ಕಂಥ ನಿಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡರು ಕೂಡ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಕೊಂಡು ನಾವು ಇದನ್ನು
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಹಿನ್ನೆಲೆಯಲ್ಲಿ ಭವಿಷ್ಯದಲ್ಲಿ ಇಂತಹ ದುರ್ಘಟನೆ ನಡೆಯದಂತೆ ಕ್ರಮ ಕೈಗೊಳ್ಳಲು ಬಿಸಿಸಿಐ ನಿರ್ಧರಿಸಿದೆ. ಇಂತಹ ಘಟನೆಗಳು ಪುನರಾವರ್ತನೆಯಾಗದಂತೆ ನೋಡಿಕೊಳ್ಳುತ್ತೇವೆ ಎಂದು ಕಾರ್ಯದರ್ಶಿ ದೇವಜಿತ್ ಸೈಕಿಯಾ ತಿಳಿಸಿದ್ದಾರೆ. ಕ್ರಿಕೆಟ್ ಸಂಭ್ರಮಾಚರಣೆ ಕುರಿತು ಮಾರ್ಗಸೂಚಿಗಳನ್ನು ಪ್ರಕಟಿಸಲಾಗುವುದು. ಇದು ಆರ್ಸಿಬಿ ಖಾಸಗಿ ವಿಚಾರ. ಆದರೂ ಭಾರತೀಯ ಕ್ರಿಕೆಟ್ಗೆ ನಾವೇ ಜವಾಬ್ದಾರರು. ಇಂತಹ ಘಟನೆಗಳು ನಡೆದಾಗ ನಾವು ಮೌನವಾಗಿರಲು ಸಾಧ್ಯವಿಲ್ಲ. ಇಂತಹ ಘಟನೆಗಳು ಪುನರಾವರ್ತನೆಯಾಗದಂತೆ ನೋಡಿಕೊಳ್ಳುತ್ತೇವೆ ಎಂದು ಕಾರ್ಯದರ್ಶಿ ದೇವಜಿತ್ ಸೈಕಿಯಾ ತಿಳಿಸಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಗೆಲುವಿನ ಸಂಭ್ರಮಾಚರಣೆ ವೀಕ್ಷಿಸುವ ಭರದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ 11 ಜನರು ಬಲಿಯಾದ ಪ್ರಕರಣವು ಅಧಿಕೃತವಾಗಿ ಸಿಐಡಿಗೆ ವರ್ಗಾವಣೆಯಾದ ಬೆನ್ನಲ್ಲೇ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ತನಿಖಾ ವಿಶೇಷ ತಂಡ ಭೇಟಿ ನೀಡಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಗೆಲುವಿನ ಸಂಭ್ರಮಾಚರಣೆ ವೀಕ್ಷಿಸುವ ಭರದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ 11 ಜನರು ಬಲಿಯಾದ ಪ್ರಕರಣವು ಅಧಿಕೃತವಾಗಿ ಸಿಐಡಿಗೆ ವರ್ಗಾವಣೆಯಾದ ಬೆನ್ನಲ್ಲೇ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ವಿಶೇಷ ತಂಡ ಭೇಟಿ ನೀಡಿದೆ. ತನಿಖಾ ತಂಡವು ಪರಿಶೀಲನೆ ನಡೆಸಿ ಮಾಹಿತಿ ಕಲೆ ಹಾಕುತ್ತಿದೆ. ಪ್ರಕರಣದಲ್ಲಿ ಆರೋಪ ಎದುರಿಸುತ್ತಿರುವ ಕೆಎಸ್ಸಿಎ ಅಧ್ಯಕ್ಷರು ಹಾಗೂ ಸಿಬ್ಬಂದಿಯಿಂದ ಸಿಐಡಿ ಅಧಿಕಾರಿಗಳು ಹೇಳಿಕೆ ಪಡೆದುಕೊಳ್ಳಲಿದ್ದಾರೆ. ಪ್ರಕರಣದಲ್ಲಿ ಕೆಎಸ್ಸಿಎ ಪ್ರತಿನಿಧಿಗಳ ವಿರುದ್ಧ ಬಲವಂತದ ಕ್ರಮ ಬೇಡ ಎಂದು ಈಗಾಗಲೇ ಹೈಕೋರ್ಟ್ ಸೂಚಿಸಿದೆ. ಪ್ರಕರಣದ ತನಿಖೆಯನ್ನ ರಾಜ್ಯ ಸರ್ಕಾರ ಸಿಐಡಿಗೆ ವಹಿಸಿದ್ದು, ಎಸ್ಪಿ ಶೋಭಾನ್ವಿತಾ ಅವರ ನೇತೃತ್ವದಲ್ಲಿ ಡಿವೈಎಸ್ಪಿಗಳಾದ ಪುರುಷೋತ್ತಮ್ ಹಾಗೂ ಗೌತಮ್ ಅವರನ್ನೊಳಗೊಂಡ ತಂಡ ವಿಚಾರಣೆ ಕೈಗೆತ್ತಿಕೊಂಡಿದೆ. ಪ್ರಕರಣದಲ್ಲಿ ಈಗಾಗಲೇ ಬಂಧಿಸಲ್ಪಟ್ಟಿರುವ ಆರ್ಸಿಬಿ ಫ್ರಾಂಚೈಸಿಯ ಮಾರ್ಕೆಟಿಂಗ್ ವಿಭಾಗದ ಮುಖ್ಯಸ್ಥ ನಿಖಿಲ್ ಸೋಸ್ಲೆ, ಕಾರ್ಯಕ್ರಮದ ನಿರ್ವಹಣೆಯ ಜವಾಬ್ದಾರಿ ವಹಿಸಿಕೊಂಡಿದ್ದ ಡಿಎನ್ಎ ಎಂಟರ್ಟೈನ್ಮೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಪ್ರತಿನಿಧಿಗಳಾದ ಸುನಿಲ್ ಮ್ಯಾಥ್ಯೂ, ಕಿರಣ್ ಮತ್ತು ಸುಮಂತ್ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇಂದು ಮತ್ತು ನಾಳೆ ಸರ್ಕಾರಿ ರಜಾ ದಿನವಾದ್ದರಿಂದ ಸೋಮವಾರ ಆರೋಪಿಗಳನ್ನ ಬಾಡಿ ವಾರೆಂಟ್ ಆಧಾರದಲ್ಲಿ ಸಿಐಡಿ ತಂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಪ್ರಕರಣ ನ್ಯಾಯಾಂಗ ತನಿಖೆ ಪೂರ್ಣವಾಗುವ ತನಕ ರಾಜ್ಯ ಸರ್ಕಾರವನ್ನ ಅಮಾನತಿನಲ್ಲಿ ಇಡುವಂತೆ ಸಿಟಿಸನ್ ರೈಟ್ಸ್ ಫೌಂಡೇಶನ್ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ಮನವಿ ಮಾಡಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ 11 ಜನ ಸಾವನ್ನಪ್ಪಿದ್ದರು. ಇದೇ ಕಾರಣಕ್ಕೆ ಕೆಲ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಕೂಡ ಮಾಡಲಾಗಿತ್ತು. ಬಳಿಕ ಪೊಲೀಸರು ನಾಲ್ವರನ್ನ ಬಂಧಿಸಿದ್ದು ಜೂನ್ 19ರವರೆಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಸದ್ಯ ಈ ದುರಂತಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ಗೆ ಸಿಟಿಸನ್ ರೈಟ್ಸ್ ಫೌಂಡೇಶನ್ ಪತ್ರ ಬರೆದಿದ್ದು, ನ್ಯಾಯಾಂಗ ತನಿಖೆ ಪೂರ್ಣವಾಗುವ ತನಕ ರಾಜ್ಯ ಸರ್ಕಾರವನ್ನ ಅಮಾನತಿನಲ್ಲಿಡುವಂತೆ ಮನವಿ ಮಾಡಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ 11 ಮಂದಿ ಮೃತಪಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಗೆ ಬೆಂಗಳೂರಿನ ಕೊಟ್ಟಿಗೆಪಾಳ್ಯದ ನಿವಾಸಿ ಗಿರೀಶ್ ದೂರು ನೀಡಿದ್ದಾರೆ. ಆರ್ಸಿಬಿ ವಿಜಯೋತ್ಸವಕ್ಕೆ ಸಾರ್ವಜನಿಕರನ್ನ ಸ್ವತಃ ಸಿಎಂ ಆಹ್ವಾನಿಸಿದ್ದಾರೆ. ಸರಿಯಾದ ವ್ಯವಸ್ಥೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಕ್ಕೆ ಈ ದುರಂತ ನಡೆದಿದೆ. ಆದ್ದರಿಂದ ಸೂಕ್ತ ಕ್ರಮ ಜರುಗಿಸುವಂತೆ ಕೋರಿ ಬೆಂಗಳೂರು ಕೊಟ್ಟಿಗೆಪಾಳ್ಯದ ನಿವಾಸಿ ಗಿರೀಶ್ ಕುಮಾರ್ ಎಂಬುವರು ಪತ್ರದ ಮೂಲಕ ರಾಜ್ಯಪಾಲರಿಗೆ ದೂರು ನೀಡಿದ್ದಾರೆ. ಛತ್ತೀಸ್ಗಢ ಬಿಜಾಪುರ ಜಿಲ್ಲೆಯ ರಾಷ್ಟ್ರೀಯ ಉದ್ಯಾನವನದಲ್ಲಿ ಎನ್ಕೌಂಟರ್ ನಡೆದಿದೆ. ಭದ್ರತಾ ಪಡೆಗಳು ಮತ್ತು ಮಾವೋವಾದಿಗಳ ನಡುವೆ ನಡೆದ ಗುಂಡಿನ ಚಕಮಕಿಯಲ್ಲಿ ಇಬ್ಬರು ಮಾವೋವಾದಿಗಳು ಸಾವನ್ನಪ್ಪಿದ್ದಾರೆ. ಕಳೆದ 3 ದಿನಗಳಿಂದ ಈ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆ ನಡೆಯುತ್ತಿದೆ. ಇದೇ ಪ್ರದೇಶದಲ್ಲಿ ಗುರುವಾರ ಮಾವೋವಾದಿ ಪಕ್ಷದ ಮತ್ತೊಬ್ಬ ಉನ್ನತ ನಾಯಕ ತೆಂಟು ಲಕ್ಷ್ಮೀ ನರಸಿಂಹ ಅಲಿಯಾಸ್ ಗೌತಮ್ ಮತ್ತು ನಿನ್ನೆ ಮಾವೋವಾದಿ ಪಕ್ಷದ ಕೇಂದ್ರ ಸಮಿತಿ ಸದಸ್ಯ ಅಡೆಲ್ಲೋ ಅಲಿಯಾಸ್ ಭಾಸ್ಕರ್ ಹತರಾಗಿದ್ದರು.
जिला बीजापुर के नेशनल पार्क इलाका में सीपी माओवादी संगठन की सीनियर माओवादी कैडर्स तथा पीएलजी कैडर्स की उपस्थिति की आसूचना के आधार पर एसटीएफ, डीआरजी, कोबरा का संयुक्त बल अभियान के लिए रवाना किए गए थे। अभियान के दौरान आज दिनांक को प्रातः 7-8 बजे से अनेक बार माओवादी एवं सुरक्षा बल के बीच में मुठभेड़ हुई। मुठभेड़ के उपरांत इलाके के सर्चिंग में एक माओवादियों की डेड बॉडी तथा AK-47 weapon और काफी बड़ी संख्या में एक्सप्लोजिव मटेरियल्स और अन्य आर्म्स अम्यूनिशन भी बरामद हुई। मुठभेड़ में मारा गया माओवादियों की शिनाख्ती प्राथमिक तौर पर अभी सेंट्रल कमेटी मेंबर सुधाकर उर्फ गौतम के रूप में अभी उसका आइडेंटिफिकेशन हुआ।
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.